ಸವಣೂರಿನ ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸ್ಥಾಪಕರ ದಿನಾಚರಣೆ ಶೀಂಟೂರು ಸ್ಮೃತಿ 2025 ಕಾರ್ಯಕ್ರಮ ಆಗಸ್ಟ್ 14ರಂದು ವಿದ್ಯಾರಶ್ಮಿ ವಿದ್ಯಾಲಯದ ವಿದ್ಯಾಚೇತನ ಸಭಾಂಗಣದ ಶೀಂಟೂರು ನಾರಾಯಣ ರೈ ವೇದಿಕೆಯಲ್ಲಿ ನಡೆಯುವುದು ಎಂದು ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕರಾದ ಸಹಕಾರಿ ರತ್ನ ಸವಣೂರು ಕೆ ಸೀತಾರಾಮ ರೈ ಅವರು ತಿಳಿಸಿದರು. ಪುತ್ತೂರಿನಲ್ಲಿ ಮಂಗಳವಾರ ಸುದ್ದಿಗೋಷ್ಠಿ ನಡೆಸಿ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನು ನೀಡಿದ ಅವರು, ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕರಾದ ನನ್ನ ತಂದೆ ದಿವಂಗತ ಶೀಂಟೂರು ನಾರಾಯಣ ರೈ ಅವರು ಎರಡನೇ ಮಹಾಯುದ್ಧದಲ್ಲಿ ಭಾರತೀಯ ಸೇನೆಯಾಗಿ ಬರ್ಮಾದಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದ್ರು. ಸೇನಾ ನಿವೃತ್ತಿಯ ಬಳಿಕ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸಿದ್ರು. ಕೃಷಿಕರಾಗಿದ್ದುಕೊಂಡು ಸಹಕಾರಿ ಕ್ಷೇತ್ರದಲ್ಲೂ ಹೆಸರು ಮಾಡಿದ್ರು. ಅವರ ಪ್ರೇರಣೆಯಿಂದ ನಾನು 2001ರಲ್ಲಿ ವಿದ್ಯಾಗಂಗೋತ್ರಿಯಲ್ಲಿ ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿದ್ದು, ಇಂದು ಸಂಸ್ಥೆಯು ನಿರಂತರವಾಗಿ ಉತ್ತಮ ಫಲಿತಾಂಶ ಮತ್ತು ಸರ್ವತೋಮುಖ ಸಾಧನೆಗಳೊಂದಿಗೆ ಮುಂದುವರಿತಾ ಇದ್ದು, ಸಂಸ್ಥಾಪಕರ ದಿನಾಚರಣೆಯನ್ನ ಶೀಂಟೂರು ಸ್ಮೃತಿ ಹೆಸರಿನಲ್ಲಿ ಆಚರಿಸಿಕೊಂಡು ಬರಲಾಗ್ತಾ ಇದೆ ಎಂದರು. 14ನೇ ವರ್ಷದ ಸ್ಥಾಪಕರ ದಿನಾಚರಣೆ ಶೀಂಟೂರು ಸ್ಮೃತಿ ಕಾರ್ಯಕ್ರಮ ಆಗಸ್ಟ್ 14ರಂದು ಬೆಳಿಗ್ಗೆ 10 ಗಂಟೆಗೆ ಆರಂಭಗೊಳ್ಳಲಿಕ್ಕಿದೆ. ಇನ್ನು ಪುತ್ತೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಆರ್ ಅವರು ಉದ್ಘಾಟಿಸಲಿದ್ದು, ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಆಡಳಿತಾಧಿಕಾರಿಯಾಗಿರುವ ವಕೀಲ ಅಶ್ವಿನ್ ಎಲ್ ಶೆಟ್ಟಿ ಅವರು ಅಧ್ಯಕ್ಷತೆಯನ್ನ ವಹಿಸಲಿಕ್ಕಿದ್ದಾರೆ. ಇತ್ತೀಚೆಗೆ ನಿವೃತ್ತಿಗೊಂಡಿರುವಂತಹ ಬಂಟ್ವಾಳದ ಕರ್ನಲ್ ರಾಜೇಶ್ ಹೊಳ್ಳ ಎಸ್ಎಂ ಅವರಿಗೆ ಶೀಂಟೂರು ಸನ್ಮಾನ ಪ್ರದಾನವನ್ನ ಮಾಡಲಾಗ್ತದೆ. ಪುತ್ತೂರಿನ ಸ್ವರ್ಣೋದ್ಯಮಿ ಬಲರಾಮ ಆಚಾರ್ಯ ಅವರು ಸನ್ಮಾನಿಸುವರು. ಹಾಗೆಯೇ ಸಿಂಡಿಕೇಟ್ ಬ್ಯಾಂಕ್ನ ನಿವೃತ್ತ ಮ್ಯಾನೇಜರ್ ಸುಂತೋಡು ಹೂವಯ್ಯ ಸುಳ್ಯ ಅವರು ಶೀಂಟೂರು ಸಂಸ್ಕರಣೆ ಉಪನ್ಯಾಸವನ್ನ ಮಾಡಲಿಕ್ಕಿದ್ದಾರೆ. ಇನ್ನು Savanur SNR rural education trustee N Sundar Rai Nadumane ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ ಎಂದರು. ಇನ್ನು ಪ್ರತಿ ವರ್ಷ ವಿದ್ಯಾರಶ್ಮಿ ಸಮೂಹ ವಿದ್ಯಾಸಂಸ್ಥೆಯ 10 ಮಂದಿ ಪ್ರತಿಭಾವಂತ ಅರ್ಹ ವಿದ್ಯಾರ್ಥಿಗಳಿಗೆ ತಲಾ 5,000ದಂತೆ ಶಿಷ್ಯವೇತನವನ್ನು ನೀಡಲಾಗ್ತಿದೆ. ಈ ವರ್ಷ ತೃತೀಯ ಬಿಕಾಂ ವಿದ್ಯಾರ್ಥಿನಿ ಧನ್ಯಶ್ರೀ ಬಿಡಿ, ತೃತೀಯ ಬಿಎ ವಿದ್ಯಾರ್ಥಿನಿ ದೀಕ್ಷಿತ್ ಜಿ, ತೃತೀಯ ಬಿಸಿಎ ವಿದ್ಯಾರ್ಥಿನಿ ಪವನ್ ಎಚ್ಎಸ್, ದ್ವಿತೀಯ ಪಿಯುಸಿಯ ವಿಜ್ಞಾನ ವಿಭಾಗದ ಶ್ರೀರಕ್ಷಾ ಪಿ, ವಾಣಿಜ್ಯ ವಿಭಾಗದ ಪ್ರತೀಕ್ಷಾ ಪಿ, 10ನೇ ತರಗತಿಯ ಶಜಾ ಫಾತಿಮಾ, 8ನೇ ತರಗತಿಯ ಎನ್ಆರ್ ಇಫಾ, 7ನೇ ತರಗತಿಯ ವಂದನ್ ರೈ ಸಿ, 5ನೇ ತರಗತಿಯ ದಿವಿತ್, ಯುಕೆಜಿಯ ಅಜಾ ಫಾತಿಮಾ ಅವರಿಗೆ ಶೀಂಟೂರು ಶಿಷ್ಯವೇತನ ನೀಡಲಾಗುತ್ತದೆ ಎಂದರು. ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಆಡಳಿತಾಧಿಕಾರಿಯಾಗಿರುವ ವಕೀಲ Ashwin L Shetty, Savanur SSR rural education trust ಟ್ರಸ್ಟಿಗಳಾದ N Sundar Rai Nadumane, Rashmi Ashwin Shetty Savanur, Vidyarashmi ವಿದ್ಯಾಲಯದ ಪ್ರಾಂಶುಪಾಲೆ ಶಶಿಕಲಾ ಎಸ್ ಆಲ್ವಾ ಸುದ್ದಿಗೋಷ್ಠಿಯಲ್ಲಿ ಹಾಜರಿದ್ದರು.
ಸ್ವಾಗತ. ವರ್ಷ ಪ್ರತಿ ನಡೆಯುವಂಥ ನನ್ನ ವಿದ್ಯಾರಶ್ಮಿ ವಿದ್ಯಾಲಯದಲ್ಲಿ ಸಹ ಶೀಂಟೂರು ಸ್ಮೃತಿ ಕಾರ್ಯಕ್ರಮ ನಾಡ್ದು ಆಗಸ್ಟ್ 14ನೇ ತಾರೀಕು ನಡೀತದೆ. ತಮಗೆಲ್ಲ ಗೊತ್ತಿದೆ, ಸುಮಾರು 14 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ನಾನು ನನ್ನ ಶಾಲೆಯಲ್ಲಿ ನನ್ನ ತಂದೆಯ ಹೆಸರಿನಲ್ಲಿ ಶೀಂಟೂರು ನಾರಾಯಣ, ದಿವಂಗತ ಶೀಂಟೂರು ನಾರಾಯಣ ರೈಗಳ ಹೆಸರಿನಲ್ಲಿ ನಡೆಸಿಕೊಂಡು ಬರ್ತೇನೆ. 10ನೇ ವರ್ಷದ ದಶಮಾನೋತ್ಸವ ಸಮಾರಂಭದಲ್ಲಿ ನಮ್ಮ ನಿಟ್ಟೆ ವಿನಯ ಹೆಗಡೆಯವರು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಡಬೇಕು ಅಂತ ಹೇಳಿದಾಗ, ನೀವು ಇದನ್ನು ಮಾಡಿದರೆ AJ ಶೆಟ್ಟಿಯವರು ಒಂದು 10 ಲಕ್ಷ ಕೊಟ್ಟರೆ ನಾನು ಒಂದು 2 ಲಕ್ಷ ಕೊಡ್ತೇನೆ ಅಂತೇಳಿ ಒಂದು ನನ್ನ ಎಂಡೋಮೆಂಟ್ ಫಂಡನ್ನು ನಾವು ಕ್ಲಿಯರ್ ಮಾಡಿದ್ವಿ. ಆನಂತರ ಪ್ರತಿ ವರ್ಷ ನಾವು ಕರೆದವರ ಹೆಸರು ನೋಡಿ ಅಲ್ಲಿ ಲೆಫ್ಟ್ ಸೈಡ್ನಲ್ಲಿ ಇನ್ವಿಟೇಷನ್ನಲ್ಲಿ ಉಂಟು. ಅವರು ಬಂದು ಅವರಷ್ಟಕ್ಕೆ ವಾಲಂಟ್ರಿಯಾಗಿ ಅವರಿಂದ ಆಗತಕ್ಕಂಥ ಕೊಡುಗೆಗಳನ್ನು ಕೊಡ್ತಾ ಇರ್ತಾರೆ. ಇವತ್ತು ಸುಮಾರು ಒಂದು ಒಳ್ಳೆಯ ಕಾರ್ಪೊರೇಟ್ ಫಂಡ್ ಆಗಿದೆ. ನಮ್ಮ ಸುಮಾರು 36 ಲಕ್ಷ ರೂಪಾಯಿ ಅದರಲ್ಲಿದ್ದು ಅದರ ಬಡ್ಡಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡುವಂಥದ್ದು ತಮಗೆಲ್ಲ ಗೊತ್ತಿದ್ದ ಹಾಗೆ. ಆ ದಿವಸ ಪ್ರತಿ ವರ್ಷ ನನ್ನ ತಂದೆಯವರು ಎರಡನೇ ಮಹಾಯುದ್ಧದ ಕಾಲದಲ್ಲಿ ಸೋಲ್ಜರ್ ಆಗಿ ಬರ್ಮಾದಲ್ಲಿ ಕೆಲಸ ಮಾಡಿ ನಿವೃತ್ತಿಯಾದವರು. ಆ ನಂತರ ಟೀಚರಾಗಿ ನಿವೃತ್ತಿಯಾಗಿ ಮಾಡಿದರು. ಆದ್ದರಿಂದ ಒಂದು ವರ್ಷ ಒಬ್ಬ ಯೋಧನನ್ನು, ಒಂದು ವರ್ಷ ಒಂದು ಟೀಚರನ್ನು ಸನ್ಮಾನ ಮಾಡತಕ್ಕಂಥ ಕಾರ್ಯಕ್ರಮ. ಮತ್ತು ನನ್ನದೇ ಸಂಸ್ಥೆಗೆ ಎಲ್ಲ ವಿಭಾಗಗಳಿಂದಲೂ ಒಬ್ಬೊಬ್ಬನಿಗೆ ಒಂದೊಂದು ಮಗುವನ್ನು ಸೆಲೆಕ್ಟ್ ಮಾಡಿ ಅವರಿಗೆ 5-5 ಸಾವಿರ ರೂಪಾಯಿ ಇದು ಕೊಡುವಂಥ ಒಂದು ಕಾರ್ಯಕ್ರಮ ಹಿಂಬದಿಯಲ್ಲಿ ಉಂಟು. 10 ಜನರಿಗೆ 50,000 ರೂಪಾಯಿಯನ್ನು ಕೂಡ ಕೊಡ್ತಾ ಇದ್ದೇವೆ. ಇದರ ಉದ್ಘಾಟನೆಯನ್ನು ಲೋಕೇಶ್ ಅವರು ಮಾಡ್ತಾರೆ, BU ಅವರು. ಸಭಾಧ್ಯಕ್ಷೆಯನ್ನು ನನ್ನ administrative officer advocate Ashwin Shetty ವಹಿಸ್ತಾರೆ. ಸನ್ಮಾನಿತರು ಕರ್ನಲ್ ರಾಜೇಶ್ ಹೊಳ್ಳ ಅಂತೇಳಿ ಬಂಟ್ವಾಳದವರು, ಮೊನ್ನೆ ತಾನೇ ರಿಟೈರ್ ಆಗಿ ಬಂದವರು. ಅವರನ್ನು ನಮ್ಮ ಬಲರಾಮ ಆಚಾರ್ಯ ಅವರು ಸನ್ಮಾನ ಮಾಡ್ತಾರೆ. ಸುಳ್ಯದ ನನ್ನ ತಂದೆಯ ಶಿಷ್ಯನಾದಂಥ ಸುಂತೋಡು ಹೂವಯ್ಯ ಅವರು ಅವರ ಬಗ್ಗೆ ಒಂದು 15 ದಿವಸ ಮಾತನಾಡ್ತಾರೆ. ನಮ್ಮ ಸುಂದರ ರೈಗಳು ಮತ್ತು ರಶ್ಮಿ ರೈ ಅವರು ನಮ್ಮ ಅದರಲ್ಲಿ ಅವತ್ತು ಪಾಲ್ಗೊಳ್ತಾರೆ. ಇದಿಷ್ಟು ವ್ಯವಸ್ಥೆ ನಮ್ಮದು. ನಾಡ್ದು 14ನೇ ತಾರೀಕು. ಇವಳು ರಶ್ಮಿ ಶೆಟ್ಟಿ, ಅಶ್ವಿನ್ ಶೆಟ್ಟಿ ನಮ್ಮ ಟ್ರಸ್ಟಿ, ಸುಂದರ್ ರೈಗಳು ಟ್ರಸ್ಟಿ, ಶಶಿಕಲಾ ಆಳ್ವ ಈಗಿನ ಹೊಸ ಪ್ರಿನ್ಸಿಪಾಲ್, ಆದ ನಂತರ ಹೊಸ ಪ್ರಿನ್ಸಿಪಾಲ್ ಒಂದು ವರ್ಷ ಆಯಿತು. ಅಶ್ವಿನಿ ಶೆಟ್ಟಿ ನಮ್ಮ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್. ಕಾರ್ಯಕ್ರಮವನ್ನು ಮಾಡ್ತೇವೆ. ಅವತ್ತು ನೀವು ಕೂಡ ಎಲ್ಲ ಬಂದು ನಮ್ಮೊಟ್ಟಿಗೆ ಭಾಗವಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.